ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ರಾವೂರ ಗ್ರಾಮದಲ್ಲಿ ಇರುವ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆವರಣದಲ್ಲಿ ಕೈತೋಟ ನಿರ್ಮಿಸಿದ್ದು, ಉತ್ತಮ ಪರಿಸರ ವಾತಾವರಣ ರೂಪುಗೊಂಡಿದೆ. ವಸತಿ ನಿಲಯದ ಪ್ರಾಂಶುಪಾಲರು, ಶಿಕ್ಷಕರು, ನಿಲಯ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಒಂದುಗೂಡಿ ಶಾಲೆಯ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಪೋಷಿಸುವ ಮೂಲಕ ಶಾಲಾ ಸೌಂದರ್ಯ ಹೆಚ್ಚಿಸಿದ್ದಾರೆ. ಈ ನಿಟ್ಟಿನಲ್ಲಿ ಉತ್ತಮ ವಾತಾವರಣ ನಿರ್ಮಿಸುವ ಕಾರ್ಯಕ್ಕೆ ಮುಂದಾಗಿದ್ದು, ಇತರೆ ಶಾಲೆಗಳಿಗೆ ಮಾದರಿಯಾಗಿದ್ದಾರೆ. ವಿವಿಧ ಬಗೆಯ ಹೂವಿನ ಗಿಡಗಳು, ಔಷಧೀಯ ಗಿಡಗಳು, ವಿವಿಧ ಹಣ್ಣುಗಳ ಗಿಡಗಳನ್ನು ನೆಟ್ಟು ಅವುಗಳ ಆರೈಕೆ ಜವಾಬ್ದಾರಿಯನ್ನು ಮಕ್ಕಳಿಗೆ ವಹಿಸಲಾಗಿದೆ. ಮುಂದಿನ ಪೀಳಿಗೆಯ ಪರಿಸರ ಸಂರಕ್ಷಣೆಗೆ ಆದ್ಯತೆ ನೀಡಲಾಗುತ್ತಿದೆ. ದೂರದರ್ಶನದೊಂದಿಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಶಶಿಧರ್, ಪ್ರತಿಯೊಂದು ಶಾಲೆಗೂ ಉದ್ಯಾನವನ ನಿರ್ಮಿಸಿರುವುದರಿಂದ ಶಾಲೆಯ ಸೌಂದರ್ಯ ಹೆಚ್ಚಲಿದೆ. ಹಾಗಾಗಿ ಶಾಲೆಯ ಆವರಣವು ಹಸಿರಿನಿಂದ ಕಂಗೊಳಿಸಲು ಕ್ರಮ ವಹಿಸಲಾಗುತ್ತಿದೆ ಎಂದರು.
ಪ್ರತಿ ವರ್ಷ ನೂರು ಅಥವಾ ಎರಡುನೂರು ಗಿಡಗಳನ್ನು ತಂದು ಈ ವಸತಿ ಶಾಲೆಯಲ್ಲಿ, ನಮ್ಮ ವಸತಿ ಶಾಲೆ ಹತ್ತು ಎಕರೆ ಇರೋದ್ರಿಂದ ಇಲ್ಲಿ ಗಿಡಗಳನ್ನ ನೆಡಲಿಕ್ಕೆ ಬಹಳಷ್ಟು ಅವಸ ಅವಕಾಶ ಇದೆ. ಸೊ ಹಾಗಾಗಿ ನಾನು ಎಲ್ಲ ಕಡೆ ಎಲ್ಲಿ ಎಲ್ಲೆಲ್ಲಿ ನಮಗೆ ಜಾಗ ಸಿಗುತ್ತೆ ಅಲ್ಲೆಲ್ಲ ಕಡೆ ನಾವು ಗಿಡಗಳನ್ನು ನಾವು ನೆಡ್ತಾ ಇದ್ದೀವಿ.
ಶಿಕ್ಷಕಿ ಅಂಬಿಕಾ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಾಲಾ ಆವರಣದಲ್ಲಿ ಸುಮಾರು ಐದುನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಿಸಲಾಗುತ್ತಿದೆ ಎಂದು ಹೇಳಿದರು.
ಈ ಒಂದು ಶಾಲಾ ಆವರಣದಲ್ಲಿ ನಮ್ಮ ಶಾಲೆಯಲ್ಲಿ ಸುಮಾರು ಐನೂರಕ್ಕಿಂತ ಹೆಚ್ಚು ಸಸಿ ಸಸಿಗಳನ್ನು ನೆಟ್ಟು ನಾವು ಎಲ್ಲ ಒಂದು ಈ ನಮ್ಮ ಶಾಲೆಯ ವಾತಾವರಣದಲ್ಲಿ ಹಚ್ಚ ಹಸಿರಿನಿಂದ ಕೂಡಿದಂಗೆ ನಾವು ಮಾಡಿದ್ದೇವೆ.
ಮತ್ತೋರ್ವ ಶಿಕ್ಷಕಿ ಸೈದಾ ಹಿನಾ ಕೌಸರ್, ಉತ್ತಮ ಪರಿಸರ ಕಾಪಾಡುವ ನಿಟ್ಟಿನಲ್ಲಿ ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಬೆಳೆಸಲಾಗುತ್ತಿದೆ ಎಂದರು.
ಒಂದ್ ಒಂದ್ ಗಿಡ ಸ್ವಲ್ಪ ಚೆನ್ನಾಗಿ ನೋಡ್ರಿ ಅಂದ್ರೆ ಮತ್ತೆ ಅವ್ರ ಅದ ಅದ್ ಅದು ಗಿಡಗೆ ನೀರ್ ಹಚ್ತೀವ್ರಿ. ಮತ್ತು ಎಮ್ ಒ ಟಿ ಡ್ಯೂಟಿ ಮಾಡ್ತಾರಲ್ರಿ ಸಂಜೆಗ್ ಟೈಮ್, ಅಲ್ಲಿ ಎಲ್ಲಾ ಕಸ ಅದು ಏನು ಹಾಕ್ಲಕ್ ಕೊಡಲ್ರಿ.
ವಿದ್ಯಾರ್ಥಿನಿ ಚಂದ್ರಕಲಾ ಶಾಲೆಯ ಆವರಣದಲ್ಲಿ ಗಿಡಗಳನ್ನು ಬೆಳೆಸಿದ್ದು, ಪ್ರತಿನಿತ್ಯ ಗಿಡಗಳಿಗೆ ನೀರು ಹಾಕಿ ಪೋಷಿಸಲಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮ ಶಾಲೆಯಲ್ಲಿ ಹಸಿರು ಇದೆ ಅಂದರೆ, ಗಿಡ ಮರಗಳು ಬೆಳೆಸಿದ್ದೇವೆ ಅಂದರೆ ಅದಕ್ಕೆ ನಮ್ಮ ಸ್ಟಾಫ್, ಟೀಚರ್ಸ್ಗಳು, ಪ್ರಾಂಶುಪಾಲರು, ವಾರ್ಡನ್ ಸರ್ ಅವರ ಕಾರಣ. ನಾವು ನಮ್ಮ ಶಾಲೆಯಲ್ಲಿ ಗಿಡ ಮರಗಳನ್ನು ಚೆನ್ನಾಗಿ ಬೆಳೆಸುತ್ತಿದ್ದೇವೆ.
ವಿದ್ಯಾರ್ಥಿ ಕೃಷ್ಣದೇವ್, ಉತ್ತಮ ವಾತಾವರಣ, ಶುದ್ಧ ಗಾಳಿಯಿಂದ ಓದಿನ ಕಡೆಗೆ ಹೆಚ್ಚಿನ ಆಸಕ್ತಿ ವಹಿಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ಹಾಸ್ಟೆಲಿನಲ್ಲಿ ದಿನಾಲು ಗಿಡಗಳಿಗೆ ನೀರು ಹಾಕುತ್ತೇವೆ. ನಮ್ಮ ಹಾಸ್ಟೆಲಿನಲ್ಲಿ ಹಲವಾರು ಗಿಡ ಇದೆ. ಸುಮಾರು ಐದುನೂರಕ್ಕಿಂತ ಹೆಚ್ಚು ಗಿಡಗಳಿವೆ. ಆ ಗಿಡಗಳಿಗೆ ದಿನಾಲು ನಾವು ನೀರು ಹಾಕುತ್ತೇವೆ ಶಾಲೆ ಮುಗಿದ ನಂತರ.